ಕಿತ್ತಂಡೂರು ವೆಂಕಟ್ರಾಮ್ರವರ ಸಾರಥ್ಯದಲ್ಲಿ ಮೂಡಿಬರುತ್ತಿರುವ ಪಂಚ್ ಟಿವಿ ಕನ್ನಡ ನ್ಯೂಸ್ಗೆ ಸ್ವಾಗತ. ಜಲ್ಲಿ ಕ್ರಷರ್ ಸಿಬ್ಬಂದಿಯಿಂದ ಗಾಯಗೊಂಡಿದ್ದು ಫಿಟ್ಸ್ ಬಂದು ಕಲ್ಲುಗಳ ಮೇಲೆ ಬಿದ್ದ ಎಂದ ಗಾಯಾಳು ತಾಯಿ ಮತ್ತು ಗ್ರಾಮಸ್ಥರು. ಸತ್ಯಾನ್ವೇಷಣೆಗೆ ಗ್ರಾಮಕ್ಕೆ ತೆರಳಿದ ಪಂಚ್ ಟಿವಿ ತಂಡ. ಕೋಲಾರ ತಾಲೂಕು ನರಸಾಪುರ ಹೋಬಳಿ ಕರಡುಬಂಡೆ ಹೊಸಹಳ್ಳಿ ಗ್ರಾಮದಲ್ಲಿ ಕಳೆದ ಮೂರು ದಿನಗಳ ಹಿಂದೆ ಜಲ್ಲಿ ಕ್ರಷರ್ ಮಾಲೀಕರ ಸಿಬ್ಬಂದಿ ರೈತರು ಒಬ್ಬರ ಮೇಲೆ ದೊಣ್ಣೆಗಳಿಂದ ಮಾರಣಾಂತಿಕ ಹಲ್ಲೆ ನಡೆಸಿರುವ ಘಟನೆ ಸುಳ್ಳಾಗಿದ್ದು, ಇದನ್ನು ಹಳೆ ಜಿದ್ದುಗಳ ಹಿನ್ನೆಲೆಯಲ್ಲಿ ಗಾಯಾಳು ಫಿಟ್ಸ್ ಬಂದು ಗಾಯಗೊಂಡಿರುವುದಾಗಿ ಗಾಯಾಳುವಿನ ತಾಯಿ, ಅವರ ಚಿಕ್ಕಪ್ಪ, ಅವರ ಗ್ರಾಮ ಪಂಚಾಯಿತಿ ಸದಸ್ಯರು, ಗ್ರಾಮಸ್ಥರು ಗ್ರಾಮಕ್ಕೆ ಸ್ಪಷ್ಟೀಕರಣಕ್ಕಾಗಿ ಭೇಟಿ ಕೊಟ್ಟ ಪಂಚ್ ಟಿವಿ ತಂಡಕ್ಕೆ ತಿಳಿಸಿದ್ದಾರೆ. ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿರುವ ಗಾಯಾಳು ರವಿಕುಮಾರ್ ನಲವತ್ತೆರಡು ವರ್ಷ, ಇವರ ಸ್ವಂತ ಊರು ಮುದುವತ್ತಿ ಬಳಿಯ ದಂಡಿಗಾನಹಳ್ಳಿ ಆಗಿದ್ದು, ಇದೇ ಗ್ರಾಮದಲ್ಲಿ ಕಳೆದ ನಾಲ್ಕು ದಿನಗಳ ಹಿಂದೆ ಮನೆ ಪಕ್ಕದ ನಲ್ಲಿ ಬಳಿ ಪಿಟ್ಸ್ ಬಂದು ಬಂಡೆ ಮೇಲೆ ಬಿದ್ದು ಗಾಯಗೊಂಡಿದ್ದರು. ಇವರನ್ನು ಗ್ರಾಮಸ್ಥರು ರಕ್ಷಿಸಿ ಕಾರಿನಲ್ಲಿ ಕೋಲಾರದ ಎಸ್ಎನ್ಆರ್ ಆಸ್ಪತ್ರೆಗೆ ಕರೆದುಕೊಂಡು ಹೋಗಿ ಚಿಕಿತ್ಸೆ ಕೊಡಿಸಿ ನಂತರ ಗ್ರಾಮಕ್ಕೆ ತಂದು ಬಿಟ್ಟಿರುವುದಾಗಿ ತಿಳಿಸಿರುತ್ತಾರೆ. ಗಾಯಾಳು ರವಿಕುಮಾರ್ ಅವರ ತಾಯಿ ಜಯಮ್ಮ ಗಾಯಗೊಂಡಾಗ ಆಸ್ಪತ್ರೆಗೆ ಕಾರಿನಲ್ಲಿ ಕರೆದುಕೊಂಡು ಹೋದ ಇವರ ಗ್ರಾಮದ ವಾಸಿ ಗ್ರಾಮ ಪಂಚಾಯತಿ ಸದಸ್ಯ ಆನಂದ್, ಗಾಯಾಳುರವರ ಚಿಕ್ಕಪ್ಪ ಸಂಜೀವಪ್ಪ ಹಾಗೂ ಗ್ರಾಮಸ್ಥರು ಘಟನೆ ಬಗ್ಗೆ ಏನು ಮಾತನಾಡಿದ್ದಾರೆ ಕೇಳೋಣ ಬನ್ನಿ. ವರದಿ ಕಿತ್ತಂಡೂರು ವೆಂಕಟರಾಮ್, ಪಂಚ್ ನ್ಯೂಸ್, ಕೋಲಾರ.
ಒಬ್ಬ ಹುಡುಗ ಇದ್ದ, ನಾವು ಕಾರ್ ಡ್ರೈವರು.
ಹ್ಞೂ ನೀವು ಕಾರ್ ಡ್ರೈವರ್. ನಿಮ್ಮ ಕಾರಲ್ಲಿ ಅವರು ಕ ಕ ನೀವು ಕರ್ಕೊಂಡೋಗಿ ಅಡ್ಮಿಟ್ ಮಾಡಿದ್ದು ಎಲ್ಲಿ?
ಹಾಂ, ನಾವೇ ಕರ್ಕೊಂಡೋಗಿದ್ದು. ಹಾಂ, ಗೌ ಎಸ್ ಎನ್ ಆರ್ ಅಲ್ಲಿ.
ಎಸ್ ಎನ್ ಆರ್.
ಮತ್ತೆ ನೈಟ್ ಹತ್ತುವರೆವರೆಗೂ ಇದ್ದು ಗ್ಲೂಕೋಸ್ ಎಲ್ಲ ಓಡಿದ್ಮೇಲೆ ಮತ್ತೆ ಕರ್ಕೊಂಬಂದು ಮನೆಗೆ ಬಿಟ್ರಿ ನಾವು.
ತಿರ್ಗಾ ರಿಟರ್ನ್ ನೀವೇ ಕರ್ಕೊಂಬಂದಿದ್ದೀರಾ?
ರಿಟರ್ನ್ ಕರ್ಕೊಂಡ್ ಮನೆಗೆ ಬಿಟ್ರಿ. ಹ್ಞೂ,
ಹ್ಞೂ. ಇಲ್ಲೇನು ಯಾರು ಏನು ಗಲಾಟೆಗಳು ಅಂಥವು ಇಂಥವು ಅಂಥದ್ದೇನಿಲ್ಲ.
ಆ ಥರದ್ದು ಏನೂ ಇಲ್ಲ ಸರ್. ಬೆಳಗ್ಗೆಯಿಂದ ಒಂದು ಐದಾರು ಸರಿ ಫಿಟ್ಸ್ ಬಂದಿತ್ತಂತೆ ಆ ಹುಡುಗಂಗೆ.
ಹ್ಞೂ
ಅವ್ನು ಹಿಂಗೆ ಬರ್ಬೇಕಾದ್ರೆ ಇಲ್ಲಿ ಬಿದ್ದೋಗಿರೋದು.
ಇಲ್ಲಿ ಬಿದ್ದೋಗಿದ್ದು
ಈ
ಇನ್ಯಾರ ಯಾರು ಎತ್ತುತ್ತೀರಾ ಅಂತ ಅಂದಮ್ಮ, ಯಾರಮ್ಮ?
ಸರ್. ನಾವೇ ಎತ್ತಿದ್ದು, ನಾವೇ ಎತ್ತಿದ್ದು. ಅಂದ್ಮೇಲೆ ಅವ್ರ ಹೆಂಡ್ತಿನ ಕರ್ದ್ನೆ,
ಇವರು ನೋಡಿ ಎತ್ತಿ ಅಲ್ಲಿ ಕರ್ಕೊಂಬಂದ್ರು. ನಾವು ಆ
ಹ್ಞೂ.
ಸೀತಾ ನಿಮ್ಮ ಯಜಮಾನ್ ಇಲ್ಲಿ ಬಿದ್ದೋಗ್ಯಾನ ಬಾಮ್ಮ ಅಣ್ಣ ಅನ್ಮಕ್ಕ ಆ ಹುಡ್ಗಿ ಓಡ್ ಬಂದ್ಲು.
ಕಡೆಯಿಂದ ಬಂದವರು ಕರ್ಕೊಂಡೋದ್ರು.
ಸೊ ನೀವು ಟೋಟಲ್ ಇಲ್ಲ ಅಂದರೆ ಅವನು ಮೂರ್ಛೆ ರೋಗದಿಂದ ಬಿದ್ದಿರೋದು, ಗಲಾಟೆಗಳು ಅಂಥವು ಇಂಥವು ಏನೂ ಇಲ್ಲ.
ಹಾಂ, ಆ ಥರ ಏನಿಲ್ಲ. ಆನಂದ್ ಕುಮಾರ್, ದಂಡಿಗೇನಹಳ್ಳಿ ಗ್ರಾಮ ಪಂಚಾಯತಿ ಸದಸ್ಯರು. ಇಲ್ಲಿ ರವಿಕುಮಾರ್ ಅನ್ನೋರು ಮೂರ್ಛೆಯಾಗಿ ಬಿದ್ದಾಗ ನಮ್ಮೂರಿನ ಹೆಂಗಸ್ರೇ ರೋಡಲ್ಲಿ ಕರ್ಕೊಂಬಂದರು. ಆಗ ನಾವೇ ಕಾರ್ ತಗೊಂಬಂದು ಅವ್ರನ್ನ ಎಸ್ ಎನ್ ಆರ್ ಹಾಸ್ಪಿಟ್ಲ್ಗೆ ಅಡ್ಮಿಟ್ ಮಾಡಿ ಅವ್ರು ಟಚಿಂಗ್ ಹಾಕ್ಸಿ ಮತ್ತು ಅಲ್ಲಿಂದ ಹತ್ತುವರೆಗೆ ಮತ್ತೆ ವಾಪಸ್ ಕರ್ಕೊಂಬಂದು ಇಲ್ಲಿ ಊರಲ್ಲಿ ಬಿಟ್ಟಿದ್ದು.
ಆತನಿಗೆ ಏನಾಯಿತು, ಏನಕ್ಕೋಸ್ಕರ ಬಿದ್ದೋದ್ರು ಅದನ್ನ?
ಏನಾಯ್ತು?
ಇಲ್ಲಿ ಮೂರ್ಛೆ ರೋಗ ಬಂದಿತ್ತು ಅಂದ್ಬಿಟ್ಟು ಬೆಳಗ್ಗೆಯಿಂದ ಒಂದು ಏಳು ಸಾರಿ ಬಂದಿತ್ತಂತೆ. ಮ ಸಂಜೆ ಇಲ್ಲಿ ಹೋಗ್ಬೇಕಾದ್ರೆ ಈ ಕಲ್ಲು ಮೇಲೆ ಬಿದ್ದಿರೋದು. ನಾವು ಹಂಗೆ ಸ್ಟೇಟ್ಮೆಂಟು ಕೊಟ್ಟಿರೋದು.
ಅವ್ರ ಮಗಳ?
ಅಲ್ಲ, ಅವ್ರ ಗಲಾಟೆಗಳು ಅವೇ ಮಕ್ಕಳು ತಗೊಂಡಂಗೆ.
ಅವ್ರ ಗಲಾಟೆಗಳು ಅದೆಲ್ಲ ಇಲ್ಲೇನು ನಡೆದಿಲ್ಲ ಸರ್. ಇಲ್ಲಿ ದಂಡಿಗನಹಳ್ಳಿಯಲ್ಲಿ ಏನೂ ನಡೆದಿಲ್ಲ.
ಬಂಡೆ ವಿಚಾರಕ್ಕೆ ಅವ್ರು ಗಲಾಟೆ ಮಾಡಿ ಹೊಡೆದಿರೋದು ನನ್ನ ದೊಣ್ಣೆಗಳಲ್ಲಿ, ಅದಕ್ಕೆ ಗಾಯ ಆಗಿದೆ ಅಂತ ಹೇಳ್ತಾರೆ ಅವರು ಇದು ಹಾಸ್ಪಿಟ್ಲಲ್ಲಿ.
ಬಂಡೆ ವಿಚಾರಕ್ಕೆ ನಡ್ ಇಲ್ಲ, ನಮ್ಮ ಹತ್ರ ಫೋಟೋಸು ಇದೆ.
ಹಾ,
ಹಾಸ್ಪಿಟ್ಲ್ ಕರ್ಕೊಂಡು ಹೋದಾಗ ಫೋಟೋ ತೆಗ್ದಿರೋದು. ಬಂಡೆ ವಿಚಾರದಲ್ಲಿ ಗಲಾಟೆ ಆಗಿದ್ದಲ್ಲ, ಇಲ್ಲಿ ಬಿದ್ದಾಗ ಗಲ ಏಟಾಗಿದೆ ಅದು. ಬಂಡೆ ವಿಚಾರದಲ್ಲಿ ಗಲಾಟೆ ಆಗಿರೋದು ಅಲ್ಲ, ಅಲ್ಲಾಗಿರತ್ತ ಇಲ್ಲಿ ಬಿದ್ದಿರೋದು ನಿನ್ನೆ ಅಲ್ದ ಮೊನ್ನೆ ಬಿದ್ದಿರೋದು. ಇವ್ರು ನಿಮ್ಗೆ ಕಂಪ್ಲೇಂಟ್ ಮಾಡಿರೋದು ನಿನ್ನೆ. ಬಂಡೆ ವಿಚಾರಕ್ಕೆ ಎಲ್ಲ ಹೋಗಿದ್ರು, ಇಲ್ಲೇ ಇದ್ರಲ್ಲ ಅವಾಗ ಅವರು.
ಅಲ್ಲ, ಅವ್ರ ವಿಚಾರ ಎಲ್ಲೈತಂದರೆ ಇಲ್ಲಿ ಬಂಡೆ ಅಲ್ಲಿ ಗಲಾಟೆ ಆಗಿದೆ ಅಲ್ಲ, ಅಲ್ಲಿ ಯಾರೋ ಹೊಡೆದಿರೋದು ನನಗೆ, ನಾನು ಏನಿಲ್ಲ, ಅದು ಗಲಾಟೆಯಲ್ಲಿ ನಾನು ಗಾಯ ಆಗಿರೋದು ಅಂತ ಅವ್ರು ಹೇಳ್ತಾ ಇರೋದು.
ನಾವೇ ಸರ್, ನಾವೇ ಕರ್ಕೊ ನಾವೇ ಕರ್ಕೊಂಡೋಗಿ ಕೂ ಕಟ್ ಮಾಡಿಸಿ ಕೂದಲು ಸ್ಟಿಚಿಂಗ್ ಹಾಕ್ಸಿ ಕರ್ಕೊಂಬಂದಿರೋದು ನಾನೇ. ಇಲ್ಲಿಂದ ಕರ್ಕೊಂಬಂದಿದ್ದು ಲೇಡೀಸ್ ಅಲ್ಲಿಗೆ ರೋಡಲ್ಲಿ ನಾವೇ ಕಾರ್ ತಗೊಂಡು ಕರ್ಕೊಂಡೋಗಿದ್ವಿ. ಒಂದು ಸುಮಾರು ಒಂದು ಐವತ್ತು ಅರವತ್ತು ಜನ ಇದ್ರು, ನಾನು ಒಬ್ಬನೇ ಕರ್ಕೊಂಡೋಗಿಲ್ಲ. ನಾನು ಕರ್ಕೊಂಡೋಗಿದ್ದು ಕಾರಲ್ಲಿ ನಾನು, ನಮ್ಮ ಫ್ರೆಂಡ್ಸ್ ಇನ್ನೊಬ್ಬರು
ನಿಮ್ಮ ಹೆಸರು?
ಆನಂದ್ ಸದಸ್ಯರು.
ಆನಂದ್, ಗ್ರಾಮ ಪಂಚಾಯತ್ ಮೆಂಬರ್ ನೀವು?
ಹೌದು.
ಅದೇ ರವಿ ತಾಯಿ.
ಹ್ಞೂ.
ಹ್ಞೂ
ಅವ್ರಿಗೆ ಏನು ಫಿಟ್ಸು ಬರ್ತಾಯಿತ್ತಾ ಮೊದಲಿಂದನೂ?
ಹ್ಞೂ ಬಂದಿತ್ತಪ್ಪ, ಫಸ್ಟೇ ಬಂದಿತ್ತು, ನಾಲ್ಕು ಸಾರಿ ಬಂದಿತ್ತು ಬೆಳಗ್ಗೆ ನಿಂಕ ಅಲ್ಲಿ ಬಂದು ಬಿದ್ದೋಗಿತ್ತು.
ಹ್ಞೂ ಹ್ಞೂ. ಮೊದಲು ಬೇರೆ ಕಡೆ ಏನಾದ್ರು ಬಿದ್ದೋಗೋರಾ?
ಇಲ್ಲ ಇಲ್ಲ, ಎಲ್ಲಿ ಇಲ್ಲ, ಇದೆ.
ಇದೇ ಫಸ್ಟ್ ಬಿದ್ದಿರೋದಾ? ಹ್ಞೂ.
ಅಲ್ಲ, ಅಲ್ಲೇನೋ ಗಲಾಟೆ ಆಯ್ತು, ಅಲ್ಲೆಲ್ಲ ದೊಣ್ಣೆಗಳೆಲ್ಲ ಹೊಡೆದಾಕಿದ್ರು ಅಂತ ಹೇಳ್ತಾರೆ.
ಏನಿಲ್ಲಪ್ಪ, ಇಲ್ಲೇ ಬಿದ್ದೋಗಿದ್ದು, ಇಲ್ಲೇ ಬಿದ್ದೋಗಿದ್ದು.
ಟೈಮಿಂಗ್ಸಲ್ಲಿ ನಿಮ್ಮ ಸೊಸೆ ಹೆಂಗೆ ಹೇಳ್ತಾ ಇದ್ದಾರೆ ಹಾಸ್ಪಿಟ್ಲ್.
ನಾನು ಹೋಗೇ ಇಲ್ಲಪ್ಪ. ನಿನ್ನೆ ಮೂರು ಗಂಟೆಗೆ ಎತ್ಕೊಂಡು ಹೋಗಿದ್ದು ಇಲ್ಲಿಂದ. ಮೊನ್ನೆ ಇವರು ಇವ್ರನ್ನ ಅವ್ರನ್ನ ಎಲ್ಲ ಕೈ ಕಾಲು ಹಿಡ್ದು ಕಳಿಸಿದ್ನಿ.
ಯಾರವ್ರು ಇವರ? ಹ್ಞೂ.
ಮತ್ತೆ ತಂದು ಬಿಟ್ರು ಕುಟ್ಲಾಕ್ಸ್ಕೊಂಡು. ಆಮೇಲೆ ಕುಟ್ಲಾಕ್ಸ್ಕೊಂಬಂದು ನಿನ್ನೆ ಮೂರು ಗಂಟೆಗೆ ಕರ್ಕೊಂಡು ಹೋಗಿದ್ದೆ, ಎರಡು ಗಂಟೆಗೆ ಇಸ್ಕೂಲ್ಗೆ ಇಷ್ಟೊತ್ತಿನಾಗ.
ಗಲಾಟೆ ಗಿಲಾಟೆ ಅಂಥವು ಏನಿಲ್ಲ?
ಏನಿಲ್ಲಪ್ಪ, ನಮ್ಮದು ಗಲಾಟೆ ಏನೂ ಇಲ್ಲ.
ಹ್ಞೂ
ನನ್ನ ಮಗನ ಬಿದ್ದೋಗಿದ್ದು ನಿಜನೇ, ಮೋರ್ಚ್ ಬರೋದು ನಿಜನೇ.
ಹ್ಞೂ ಹ್ಞೂ.
ಹೊರಗಡೆ ಬಂದೆ. ಬಂದ ತಕ್ಷಣ ಆ ಹುಡುಗ ಇಲ್ಲಿ ನಿಲ್ಸ್ಕೊಂಡು ನನ್ನ ಕಾರ್ ಕೇಳಿದರು. ಕಾರ್ ಕೇಳಿದರೆ ನನ್ನ ಕಾರ್ ರಿಪೇರಿ ಇತ್ತು. ಯಾಕೆ ಅಂದರೆ ಏಳೆಂಟು ಸಾರಿ ಫಿಟ್ಸ್ ಬಂದು ಬಿದ್ದೋಗಿದ್ದಾನೆ ಅಂತಂದರೆ ಕಲ್ ಮೇಲೆ. ಮತ್ತು ನಾನೇ ತೆಗೆದು ಇವ್ರ ಪಕ್ಕದ ಇವ್ರ ನಾರಾಯಣಪ್ಪ ಅವ್ರ ಮಗಂದು ಕಾರಿತ್ತು, ನಾನೇ ಹಾಸ್ಪಿಟ್ಲಿಗೆ ನಮ್ಮ ಮೆಂಬರ್ ಜೊತೆಯಲ್ಲಿ ನಾನೇ ಹಾಸ್ಪಿಟ್ಲಿಗೆ ಕಳಿಸ್ಕೊಟ್ಟೆ ನಾನು ರಾತ್ರಿ ಒಂಬತ್ತು ಒಂಬತ್ತುವರೆಯಲ್ಲಿ ರವಿ ಅನ್ನೋ ಹುಡುಗನಿಗೆ.
ನಿಮ್ಮ ಹೆಸರು ಸರ್?
ನಾನೇ ಜೋಡ ಅಂತ. ನಾನು ಯಾರೇ ಹಾಸ್ಪಿಟ್ಲಿಗೆ ತೊಂದರೆ ಆದರೂ ನಾನೇ ಕಾರಲ್ಲಿ ನನ್ನ ಕಾರಲ್ಲಿ ಕರ್ಕೊಂಡು ಹೋಗೋದು ಅಂತ. ನನ್ನ ಕಾರ್ ರಿಪೇರಿ ಇತ್ತು, ಅದಕ್ಕೆ ಅವ್ರ ಕಾರಲ್ಲಿ ನಾನೇ ಇದು ಮಾಡಿ ನಾನೇ ಕೂರಿಸಿ ಕಳಿಸ್ದೆ.
ಊರಿನ ಜವಾಬ್ದಾರಿ ಇವರೇ ಸರ್ ನೋಡ್ಕೊಂಡಿರೋದು.
ಬ್ಲಡ್ ಎಲ್ಲ ಆಗಿತ್ತು, ತಲೆ ಓಪನ್ ಆಗಿತ್ತು, ಮೇಲೆ ಬಿದ್ದೋಗಿತ್ತು, ಕಲ್ಲುಗಳೊಳಗೆ ಬಿದ್ದೋಗಿತ್ತು ಪಾಪ.
ಫಿಟ್ಸ್ ಬಂದು
ಯಾವತ್ತು ಆಗಿತ್ತು ಸರ್?
ಸರ್, ಮೂರು ಮೂರು ದಿವಸ ಆಯಿತು, ಮೂರು ದಿವಸ ಆಯಿತು. ನೆನ್ನೆ ಇಲ್ಲ ಮೊನ್ನೆ ಅಂತ.
ನಮ್ಮ ದಂಡಿನಾಡು ಹೊಸಹಳ್ಳಿನಲ್ಲಿ ಮದುವೆ ಆಗಿರೋದು.
ಹ್ಞೂ, ಬಿದ್ದಿರೋದೆಲ್ಲಿ?
ದಂಡಿನಾಡು.
ಏನಾಗಿತ್ತು?
ಗಂಗಣಿಯಲ್ಲಿ.
ನಿಮಗೆ ಜ್ಞಾಪಕ ಇಲ್ಲ.
ಹಾಂ.
ಯಾರಿಗೆ ಫೋಟೋಗಳು ಹಿಡಿತಾ ಇದ್ದೀರೋ ಹಿಂಗೆ ಹೇಳ್ತಾ ಇದ್ದೀರ?
ಹಾಂ.
ಯಾಕೆ ಫೋಟೋಗಳು ಹಿಡಿತಾ ಇದ್ದೀರ?